ನಂತರ ನಿಮ್ಮನ್ನು ಪದೋನ್ನತಿ ಕೊಟ್ಟು, ಅಂದರೆ ಈ ಜೀವನದಲ್ಲಿ ಬಡ್ತಿ ಕೊಟ್ಟು, ನಾವು ನಿವೃತ್ತಿ ಅನ್ನಲ್ಲ, ಇವರೆಲ್ಲ ನೀವು ನಿವೃತ್ತಿ ಅಂದ್ರಿ, ನಿಮ್ಗೆ ತಿಳಿದಿದ್ದು ತಮ್ಮ ವಿಚಾರಧಾರೆಗಳನ್ನು ಹೇಳಿದ್ರಿ. ನನ್ನ ವಿಚಾರದಾಗ ಇದು ಅವರಿಗೆ ನಾನೇ ಎಕ್ಸಿಕ್ಯೂಟಿವ್ ಆಗಿ ಇವ್ರಿಗೆ ನಿವೃತ್ತಿ ಅನ್ನೋದಿಲ್ಲ, ಇದು ಪದೋನ್ನತಿ. ಇವತ್ತು ನಿವೃತ್ತಿ ಅಲ್ಲ, ಇದು ಪದೋನ್ನತಿ. ಇವದನ್ನು ಪದೋನ್ನತಿ ಮಾಡಿ ಖಾಸಗಿ ಕೆಲಸಕ್ಕೆ, ನಿಮ್ಮ ವೈಯಕ್ತಿಕ ಜೀವನದ ಕೆಲಸಕ್ಕೆ ನಿಮ್ಮನ್ನು ಮುಂಬಡ್ತಿ ಮಾಡಿ ವೇತನ ಶ್ರೇಣಿನೂ ಹೇಳ್ತೀನಿ. ವೇತನ ಶ್ರೇಣಿ ಮೋಸ್ಟ್ಲಿ ಅವ್ರದ್ದು 1,30,000 ಇತ್ತು. ಆ ವೇತನ ಶ್ರೇಣಿಯಲ್ಲಿ ನಿಮ್ಮನ್ನು ಇಂದು ಬೀಳ್ಕೊಟ್ಟು, ಷರತ್ತುಗಳು, ನೀವು ಒಂದು ವೇಳೆ ಇಚ್ಛಿಸಿದ್ದಲ್ಲಿ ನಿಮ್ಮ ಇಂಥ ಒಂದು ಸುದೀರ್ಘ ಸೇವೆ, ಇಂಥ ಒಂದು ಸುದೀರ್ಘ ಅನುಭವಗಳನ್ನು ನಮ್ಮ ಸರ್ಕಾರದೊಂದಿಗೆ ಹಂಚಿಕೊಳ್ಳುವುದಾದರೆ ಹಂಚಿಕೊಳ್ಳಬಹುದು. ಹಾಗೂ ನೀವು ನಿವೃತ್ತಿ ಹೊಂದಿದ ನಂತರ ನೀವು ಇಚ್ಛಿಸಿದಲ್ಲಿ ಈ ಸರ್ಕಾರಕ್ಕೆ ನಿಮ್ಮಿಂದ ನಿದರ್ಶನ ಬೇಕಾದರೆ ನಿಮ್ಮಿಂದ ಮಾರ್ಗದರ್ಶನ ನೀವು ಇಚ್ಛಿಸಿದಲ್ಲಿ ಕೊಡಬಹುದು. ಅಂದ್ರೆ ನನ್ನ ಷರತ್ತು ಇದು. ನಮ್ಮ ಷರತ್ತು ಅಂದ್ರೆ ಹಂಗ ನೀ ಕೊಡಲೇಬೇಕು ಅಂತಲ್ಲ, ನೀನು ಇಚ್ಛಿಸಿದಲ್ಲಿ. ಯಾಕಂದ್ರೆ ಎಲ್ಲ ನಿವೃತ್ತಿ ಹೊಂದಿದಂಥ ಅಧಿಕಾರಿಗಳು ಆಮೇಲೆ ಎಲ್ಲರೂ ಮಾರ್ಗದರ್ಶನ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಇಂಥ ಒಂದು ಘಟಾನುಘಟಿಗಳ ಇಂಜಿನಿಯರ್ಗಳು ಮಾರ್ಗದರ್ಶನ ಬೇಕಾಗ್ತದಂತ ನನಗನ್ನಿಸ್ತದೆ. ನಾನು ಒಂದು 6 ತಿಂಗಳ ಈಗ ಇನ್ಚಾರ್ಜ್ ಏನು ಇದ್ದಿಲ್ಲ, ಇವರಿಗೆ ನಮ್ಮ ಇವ್ರ ಮಾರ್ಗದರ್ಶನಗೆ ಮಾಡಿವಂದ್ರೆ ಅಡ್ಡಿ ಇಲ್ಲ. ಮತ್ತು ಮುಂದಾದರೂ ನಾ ಇನ್ನೂ ಸ್ವಲ್ಪ ವಯೋನಿವೃತ್ತಿ ಆಗೋವರೆಗೂ ಕಣವಿಯವರೇ ಮಾರ್ಗದರ್ಶನ ಮಾಡಬೇಕು. ಮಾಡಿ ಮೋಟಿವೇಶನ್ ಅಂದ್ರೆ ಎಲ್ಲ ಶಿಕ್ಷಕರು ಮೋಟಿವೇಶನ್ ಮಾಡ್ತಿದ್ರು ಅಂದ್ರೆ ಮೋಟಿವೇಶನ್ಗೆ ಅರ್ಥನೇ ಇರ್ತಿರ್ಲಿಲ್ಲ. ಅದಕ್ಕೆ ಇವತ್ತು ಕಣವಿಯವರಿಂದ ನಾವೆಲ್ಲ ಮೋಟಿವೇಶನ್ ಆಗಿವಿ. ಅವರಿಗೆ ದೇವರು ಅನ್ನದಾನೇಶ್ವರವರು ಅವರೆಲ್ಲ ಕುಟುಂಬಕ್ಕೆ, ಅವರೆಲ್ಲ ಮಕ್ಕಳು ಮರಿ ಎಲ್ಲ ಅವರಿಗೆ ದೊಡ್ಡ ಕುಟುಂಬಕ್ಕೆ ಒಳ್ಳೆಯವರು ಸೇವೆ ಸಲ್ಲಿಸಿದಂತ ಋಣಿಯಾಗಿ ಅವರಿಗೆ ವಯೋನಿವೃತ್ತಿ ಜೀವನ ಒಳ್ಳೆಯದಾಗಲಿ, ಅವ್ರ ಸುಖ ಸಂತೋಷ ನೆಮ್ಮದಿಯಿಂದ ಅವ್ರ ಜೀವನ ಸಾಗಿಸಲಿ, ಇಚ್ಛೆ ಪಟ್ಟಲ್ಲಿ ನಮಗೆ ಸರ್ಕಾರಕ್ಕೆ ಅವರು ಮಾರ್ಗದರ್ಶನ ಮಾಡಲಿ ಅಂತೇಳಿ ನಾನೊಂದೆರಡು.
ಭಾಳ ಎಲ್ಲರ ಸಹಕಾರದಿಂದ ಅವುಗಳೆಲ್ಲ ನಾವು ಕಷ್ಟಗಳನ್ನ, ನಾವು ಯಾರೋ ಕೆಲಸ ಮಾಡೋ ಮುಂದೆ ಭಾಳ ತೊಂದರೆಗಳು ಬರ್ತವೆ. ನಾವು ಅವನ್ನ ತೊಂದರೆ ಅಂತೇಳಿ ಸ್ವೀಕಾರ ಮಾಡಬಾರ್ದು. ಅವುಗಳನ್ನ ಧೈರ್ಯದಿಂದ ಎದುರಿಸಿ ಕೆಲಸ ಮಾಡಬೇಕು. ಆಮೇಲೆ ಇನ್ನೊಂದಾಗಿ ಹೇಳಬೇಕಂದ್ರೆ, ನಾನು ಕೊರೋನಾದಲ್ಲಿ ಆದ ರಾಜು ಕಣವಿ ಹಾಗೂ ಅಣ್ಣಿ ಶರಣು ಕಣವಿ ಅವರಿದ್ದಾರೆ. ಹಾಗೆ ನಮ್ಮ ಗುದನೂರಿಂದ ಮಂಜು ಕಣವಿ ಬಂದಿದ್ದಾರೆ. ಹಾಗೆ ನಮ್ಮ ಬೀಗರಾದ ಕಲ್ಲಪ್ಪ ಗಡ್ಗಿಯವರು ಭಾಳ ದೂರದಿಂದ ಬಂದಿದ್ದಾರೆ. ಅವರೆಲ್ಲರಿಗೂ, ಆಮೇಲೆ ಇನ್ನೊಬ್ಬ ನಮ್ಮ ಬೀಗರಾದ ಸಂಜೀವ್ ಮುಗ್ಲಿ ಸರ್ ಬಂದಿದ್ದಾರೆ. ಅವ್ರ ಮನೆಯವರಾದ ಉಮ್ದಿ ಸರ್ ಮನೆಯವರು ಬಂದಿದ್ದಾರೆ. ಅವರೆಲ್ಲರಿಗೂ ನನ್ನ ನಮಸ್ಕಾರ ತಿಳಿಸ್ತಾ, ನನ್ನ ಒಂದು ಜೀವನದಲ್ಲಿ, ವೃತ್ತಿ ಜೀವನದಲ್ಲಿ ನಾನು ಫಸ್ಟ್ ಪ್ರಾರಂಭ ಮಾಡಿದ್ದು AW ಹತ್ತಿಗೂಡರಲ್ಲಿ. AW SBC ಸಬ್ ಡಿವಿಷನ್ನ 64, ಅಂದರೆ ಡಿಸ್ಟ್ರಿಬ್ಯೂಟರಿ D9 ಅಂತಿತ್ತು. ಹತ್ತಿಗೂಡರಲ್ಲಿ ಪ್ರಾರಂಭ ಮಾಡಿದೆ. ಅಲ್ಲಿ 3 ವರ್ಷ ಸರ್ವಿಸ್ ಮಾಡಿದೆ. ರೋಣ PWD, Ron ZP ಅಲ್ಲಿ 12 ವರ್ಷ ಮಾಡಿದ್ದೇನೆ. ರೋಣ ಕೊಪ್ಪಳ PWಲ್ಲಿ 9 ವರ್ಷ ಸರ್ವಿಸ್ ಮಾಡಿದ್ದೇನೆ. ಗದಗ PWಡಿಯಲ್ಲಿ 3 ವರ್ಷ ಮಾಡಿದ್ದೇನೆ. ಹಾಗೆ.